ಇವತ್ತು ಎಲ್ಲ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇವತ್ತು ನಮ್ಮ ಯಶವಂತಪುರ ವೇದಿಕೆಯಿಂದ ಇವತ್ತು ನೋಟ್ಬುಕ್ ಕೊಡ್ತಾ ಇದ್ದೀವಿ. ಈ ಎಲ್ಲ ನಾವು ಕಾರ್ಯಕ್ರಮಗಳು ಇವು ರೂಪಿಸ್ಕೊತಾ ಇದ್ದೀವಿ. ವಾಳಿ ವೇದಿಕೆ ಇವತ್ತು ಕೆಂಪೇಗೌಡರದ್ದು ಒಂದು ಒಂದು ಸ್ಟ್ಯಾಚು ಮಾಡಿಸಿದ್ದೀವಿ ಆಲ್ರೆಡಿ ಒಂದರಳ್ಳಿ ನಮ್ಮ ಏರುವಳ್ಳಿ ವಾರ್ಡಲ್ಲಿ.
ಕೆಂಪೇಗೌಡರದೇ ಆದ ಒಂದು ವಿಶೇಷತೆ ಇದೆ. ಅದರಲ್ಲೂ ಬೆಂಗಳೂರಲ್ಲಿ ನಮ್ಮ ಮೊದಲನೇದೇ ಒಂದು ಇದಾಗಿದೆ. ಕ ಬೆಂಗಳೂರು ಕಟ್ಟಿದವರು ಕೆಂಪೇಗೌಡರು. ಇದಕ್ಕೆ ರಜೆ ಘೋಷಣೆ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಮೊದಲನೇ ಆದ್ಯತೆ. ವಿದ್ಯಾರ್ಥಿಗಳಿಗೆ ನಾವೀಗ ಆಲ್ರೆಡಿ ಉಚಿತವಾಗಿ ನೋಟ್ಬುಕ್ ನಮ್ಮ ಒಂದು ಸಂಘದಿಂದ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಾಗಿ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಸೌಕರ್ಯಗಳನ್ನ ಕೊಡ್ತೀವಿ.
ಸರ್, ಈಗ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅನ್ನೋದು ಎಲ್ಲರ ಒಂದು ಮನಸ್ಸಿನ ಒಂದು ಗಟ್ಟಿ ಧ್ವನಿ.
ಇವತ್ತು ಈ ದಿನ ನಮ್ಮ ಆಗ್ರಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಂಜಾರಪಾಳ್ಯ ಗ್ರಾಮದಲ್ಲಿ ಇವತ್ತು ಎಲ್ಲ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇವತ್ತು ನಮ್ಮ ಯಶವಂತಪುರ ವೇದಿಕೆಯಿಂದ ಇವತ್ತು ನೋಟ್ಬುಕ್ ಕೊಡ್ತಾ ಇದ್ದೀವಿ. ಕೆಂಪೇಗೌಡರು ಏನು ಇವತ್ತು ದೂರದೃಷ್ಟಿ ಉಳ್ಳ ಇವತ್ತು ಬೆಂಗಳೂರನ್ನ ಕಟ್ಟಿಸಿದ್ರು, ಅವರು ಒಂದು ಜ್ಞಾನಪೂರ್ವಕವಾಗಿ ಒಂದು ಜಯಂತಿ ಅಂಗವಾಗಿ ನಾವು ಇವಾಗ ಪ್ರಾರಂಭ ಮಾಡಿದ್ದೀವಿ. ಇವತ್ತು ದಿನ ಇವತ್ತು ಬಂಜಾರಪಾಳ್ಯದಲ್ಲಿ ಇಟ್ಕೊಂಡಿದ್ದೀವಿ. ಆಗ್ರಾ ಪಂಚಾಯತಿ ಎಷ್ಟು ಶಾಲೆಗಳಿದೆಯೋ ಆ ಶಾಲೆಗಳಿಗೆಲ್ಲ ನಮ್ಮ ಹನುಮಂತೇಗೌಡರು, ನಮ್ಮ ದೇವರಾಜ್ ಗೌಡರು, ನಮ್ಮ ತಿಮ್ಮರಾಜು ಅವ್ರ ನೇತೃತ್ವದಲ್ಲಿ ನಮ್ಮ ವೇದಿಕೆಯಿಂದ ಎಲ್ಲ ನಾವು ಕೊಡ್ತಾಯಿದ್ದೀವಿ. ಒಂದು ಮೂರು ಸಾವಿರ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ನಾ ನೋಟ್ಬುಕ್ಕು ನಾಲ್ಕು ಮುಖಾಂತರ ಕೊಡ್ತಾಯಿದ್ದೀವಿ. ಅವ್ರಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಮುಂದಿನ ದಿವಸಗಳಲ್ಲಿ ಅವ್ರಿಗೆ ಒಳ್ಳೆಯ ಉದ್ಯೋಗ ಸಿಕ್ಕಿ ಕೆಲಸ ಸಿಕ್ಕಿದಾಗ ನಮಗೂ ಒಂದು ಎಲ್ಲ ಒಂದು ಒಳ್ಳೇದಾಯ್ತದೆ ಅಂತ ದೃಷ್ಟಿ ದೂರದೃಷ್ಟಿಯಿಂದ ಹಿಡ್ದು ಮಾಡ್ತಾಯಿದ್ದೀವಿ ಕೆಲಸ. ಮುಂದಿನ ದಿವಸಗಳಲ್ಲಿ ಈ ಥರನೇ ನಾವು ಹಮ್ಕೊಂಡು ಹೋಗ್ತಾಯಿದ್ದೀವಿ. ಹೊಸ ಹೊಸ ವರ್ಷ ವರ್ಷ ಹಮ್ಕೊಂಡು ಹೋಗ್ಬೇಕು ಅಂತ ಒಂದು ನಾವು ತೀರ್ಮಾನ ಮಾಡಿದ ಸಂಘದಿಂದ ಇವತ್ತು ಅದೇ ರೀತಿಯಲ್ಲಿ ನಮ್ಮ ನಮ್ಮ ಬಂಜಾರಪಾಳ್ಯ ಗ್ರಾಮದಲ್ಲಿ ಇವತ್ತು ಕೊಡ್ತಾಯಿದ್ದೀವಿ. ಇನ್ನು ನಾವು ಈ ವೇದಿಕೆ ಒಂದು ಪ್ರಾರಂಭ ಮಾಡಿದ್ದೀವಿ. ಈ ಎಲ್ಲ ನಾವು ಕಾರ್ಯಕ್ರಮಗಳು ಇವಾಗ ರೂಪಿಸ್ಕೊತಾ ಇದ್ದೀವಿ. ವಾಳಿ ವೇದಿಕೆ ಇವತ್ತು ಕೆಂಪೇಗೌಡರದ್ದು ಒಂದು ಒಂದು ಸ್ಟ್ಯಾಚು ಮಾಡಿಸಿದ್ದೀವಿ ಆಲ್ರೆಡಿ ಒಂದರಳ್ಳಿ ನಮ್ಮ ಏರುವಳ್ಳಿ ವಾರ್ಡಲ್ಲಿ. ಮತ್ತೊಂದು ಇವಾಗ ನಮ್ಮ ಮೈಸೂರು ರೋಡಲ್ಲಿ ಒಂದು ಮಾಡಬೇಕು ಅಂತ ಇದ್ದೀವಿ, ಮತ್ತು ಕನಕಪುರ ರೋಡಲ್ಲಿ ಒಂದು ಮಾಡಬೇಕು ಅಂತ ಇದ್ದೀವಿ, ಮಾಗಡಿ ರೋಡಲ್ಲಿ ಮಾಡಬೇಕು ಅಂತ ನಮ್ಮ ಉದ್ದೇಶ. ಅದು ಮಾಡಿ ಒಂದು ಕಂಚಿನ ಪ್ರತಿಮೆ ಮಾಡಬೇಕು ಅಂತ ನಮ್ಮ ಎಸ್ ಟಿ ಸೋಮಶೇಖರ ಒಂದು ಸಹಾಯ ಅವರು ಹೇಳಿದ್ದಾರೆ. ನೀವು ಮಾಡಿ ನಿಮ್ಗೆ ಒಳ್ಳೇದಾಗ್ತದೆ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಎಸ್ ಟಿ ಸೋಮಶೇಖರ್ ಸಹ ನಮ್ಮವರು ಹೇಳಿದ್ದಾರೆ. ಎಲ್ಲರೂ ಸಹಕಾರ ಕೊಟ್ಟವ್ರೆ. ನಮ್ಮ ಆಗ್ರಾ ಪಂಚಾಯತಿ ಎಲ್ಲ ನಮ್ಮ ಲೀಡರ್ಗಳು ಬಂದಿದ್ದಾರೆ. ಎಲ್ಲರೂ ಅವರು ಸಹಕಾರ ಕೊಟ್ಟು ನಾವು ಮುಂದೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಅವರು ನಮ್ಮ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು ದೇವೇಂದ್ರರಾಜ ಗೌಡರು ಮತ್ತು ನಮ್ಮ ತಿಮ್ಮರಾಜರವರು, ನಮ್ಮ ವೇದಿಕೆಯಿಂದ ನಮ್ಮ ಗಂಗರಾಜರವರು, ನಮ್ಮ ಲಕ್ಷ್ಮೀ ಗೌಡರು ಎಲ್ಲ ಬಂದಿದ್ದಾರೆ. ಗೋಪಾಲ್ ಎಲ್ಲ ಬಂದಿದ್ದಾರೆ. ಅವೆಲ್ಲರಿಗೂ ಅವ್ರು ತುಂಬ ಹೃದಯಗಳು ಧನ್ಯವಾದ ಹೇಳ್ತೀನಿ. ಇವತ್ತೆಲ್ಲ ಬಂದು ನಮ್ಮ ಸುರ ಸಹಕಾರ ಕೊಟ್ಟವ್ರೆ. ಮುಂದಿನ ದಿವಸಗಳಲ್ಲಿ ಇದೇ ಥರ ನಾವು ಕೆಲಸ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ, ಮುಂದೆ ಮಾಡ್ತೀವಿ.
ಕೆಂಪೇಗೌಡರು ಇವಾಗ ವಾಲ್ಮೀಕಿ ಜಯಂತಿ, ಬಸವ ಜಯಂತಿಗೆ ಎಲ್ಕೋ ರಜಾ ಘೋಷಣೆ ಮಾಡಿದ್ದಾರೆ. ಕೆಂಪೇಗೌಡರು ಈ ನಮ್ಮ ಒಂದು ಕರ್ನಾಟಕದಲ್ಲಿ ಕೆಂಪೇಗೌಡರದೇ ಆದ ಒಂದು ವಿಶಿಷ್ಟತೆ ಇದೆ. ಅದರಲ್ಲೂ ಬೆಂಗಳೂರಲ್ಲಿ ನಮ್ಮ ಮೊದಲನೇದೇ ಒಂದು ಇದಾಗಿದೆ. ಕ ಬೆಂಗಳೂರು ಕಟ್ಟಿದವರು ಕೆಂಪೇಗೌಡರು. ಇದಕ್ಕೆ ರಜೆ ಘೋಷಣೆ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಮೊದಲನೇ ಆದ್ಯತೆ. ಹಾಗೂ ನಮ್ಮ ಒಂದು ಈ ಒಂದು ಕ್ಷೇತ್ರದ ಒಂದು ಶಾಸಕರು ಸಹ ಈ ಒಂದು ಎಲ್ಲ ಒಂದು ಇದಕ್ಕೂ ಕೈ ಜೋಡಿಸ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಇವರು ಜ ನಮ್ಮ ಒಂದು ಇವಾಗ ಹೊಸದಾಗಿ ಆಗಿರೋಂಥ ಸಂಘಕ್ಕೆ ನಾವು ಸಹ ಸೇರ್ಪಡೆಯಾಗಿ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡೋದು. ಇವಾಗ ಮಾಸ್ಟರ್ ಹೇಳಿದ್ರು, ವೈದ್ಯಕೀಯ ಇರ್ಬೋದು, ವಿಶ್ವ ಪರಿ ಪರಿಸರ ಪರಿ ಪರಿಸರಕ್ಕೋಸ್ಕರ ಗಿಡ ಗಿಡ ನೆಡೋದಕ್ಕಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ಇನ್ನು ಕೆಲವರಿಗೆ ಇನ್ನು ಬೇರೆ ಬೇರೆ ರೀತಿ ಸಹಾಯ ಮಾಡೋರಿಗೆ ಮಾಡೋದು ಆಗ್ಬೋದು, ಇನ್ನು ಬೇರೆ ಬೇರೆ ಆ ವೃದ್ಧಾಶ್ರಮಗಳು ಇರ್ತವೆ, ಅಂಥ ಅವಕ್ಕೆ ಸಹಾಯ ಮಾಡೋದಿರ್ಬೋದು.
ಗಿಡ ಗಿಡಗಳು ಪರಿಸರ.
ಇನ್ನು ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಈ ಒಂದು ಸಂಘನ ಸಂಘದ ಭವಿಷ್ಯನ ಇನ್ನೂ ಜಾಸ್ತಿ ಉಜ್ವಲ ಮಾಡ್ತೀವಿ ಅನ್ನೋದೊಂದು ನಮ್ಗೆ ಗ್ಯಾರಂಟಿ ಇದೆ. ಇದು ನಾವು ಇವ್ರಿಗೆಲ್ಲ ಕೈ ಜೋಡಿಸಿ ಇವ್ರು ಯಾವುದೇ ಈ ಸಮಯದಲ್ಲೂ ನಮ್ಮನ್ನು ಏನೇ ಕೇಳಿದ್ರು ನಾವು ಬರ್ತೀವಿ. ಇವ್ರ ಜೊತೆಲಿ ನಾವು ಯಾವಾಗಲೂ ಸಂಘಟನೆಗೆ ನಾವು ಜೊತೆಯಲ್ಲಿ ಸದಾ ಇರ್ತೀವಿ, ಇವ್ರ ಜೊತೆ ನಾವು ಸೇರ್ಕೊಂತೀವಿ. ವಿದ್ಯಾರ್ಥಿಗಳಿಗೆ ನಾವೀಗ ಆಲ್ರೆಡಿ ಉಚಿತವಾಗಿ ನೋಟ್ಬುಕ್ ನಮ್ಮ ಒಂದು ಸಂಘದಿಂದ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಾಗಿ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಸೌಕರ್ಯಗಳನ್ನ ಕೊಡ್ತೀವಿ. ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು. ಇಲ್ಲಿ ಶಾಲೆಯಲ್ಲಿ ಗುರುಗಳಿಗೆ ಉತ್ತಮವಾದಂಥ ಶಿಕ್ ಸಂಸ್ಕಾರ ಕಲ್ತ್ಕೊಬೇಕು. ಶಿಕ್ಷಕರಿಗೆ ಉತ್ತಮವಾದಂತಹ ಒಂದು ಶಿಷ್ಯರಾಗಿ ದೇ ರಾಜ್ಯಕ್ಕೆ ಊರಿಗೆ ಒಂದು ಒಳ್ಳೆಯ ಪ್ರಜೆಗಳಾಗಿ, ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ಒಳ್ಳೆಯ ಭವಿಷ್ಯದ ಒಂದು ಇದಾಗಿ ಅವ್ರು ಉತ್ತಮವಾದಂಥ ಕಲಿಕೆ ಕಲಿಬೇಕು. ಅವ್ರು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಕಲ್ತು ಒಳ್ಳೊಳ್ಳೆ ಒಂದು ಸ್ಥಾನಮಾನ ಗಳಿಸ್ಕೊಬೇಕು, ಒಳ್ಳೊಳ್ಳೆ ಒಂದು ಸರ್ಕಾರಿ ಕೆಲಸದಲ್ಲಿ ಹುದ್ದೆಗಳಲ್ಲಿ ಅವರು ಹೋಗಬೇಕು ಅನ್ನೋದು ನಮ್ಮ ಎಲ್ಲರ ಆಸೆ.
ಸರ್, ಈಗ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅನ್ನೋದು ಎಲ್ಲರ ಒಂದು ಮನಸ್ಸಿನ ಒಂದು ಗಟ್ಟಿ ಧ್ವನಿ. ಯಾಕೆಂದರೆ ಕನ್ನಡಿಗರೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಪ್ರಜೆ ಇದ್ದಂಗೆ. ಯಾಕೆಂದರೆ ಅವ್ರಿಗೆ ಮೊದಲು ಆದ್ಯತೆ ಕೊಡಬೇಕು ಅನ್ನೋದು ಎಲ್ಲ ಕಡೆಯೂ ಕೇಳ್ತೀವಿ, ನಾವು ಕೇಳ್ತೀವಿ, ನಮ್ಮೆಲ್ಲ ಒಂದು ವರ್ಗದವರು ಕೇಳ್ತೀವಿ. ಯಾಕೆಂದರೆ ಅದು ಆ ವಿಚಾರದಲ್ಲಿ ಯಾವುದೇ ರೀತಿ ರಾಜಿ ಅನ್ನೋದೇ ಬರೋಲ್ಲ. ಯಾಕೆಂದರೆ ಯಾಕೆಂದರೆ ನಾವು ನಮಗೆ ಮೊದಲು ಅಂತ ನಮ್ಮ ಆದ್ಯತೆ ಅಷ್ಟೇ. ನಮ್ಮ ಕೆಂಪೇಗೌಡ ಜಯಂತಿ ಅನ್ನೋದು ನಮ್ಮ ಒಂದು ನಿಜ ಹೇಳಬೇಕು ಅಂದರೆ ಒಂದು ಸಂತೋಷ ವಿಚಾರ. ಯಾಕೆ ನಾವು ಎಲ್ಲ ವರ್ಗಕ್ಕೂ ನಾವು ಸಂತೋಷ ವಿಚಾರದಲ್ಲಿ ಹೇಳ್ತೀವಿ. ನಿಜ ಹೇಳಬೇಕು ಅಂದರೆ ಬಸವಣ್ಣಂದಿರ್ಬೋದು, ಇಲ್ಲ ನಮ್ಮ ಕನಕದಾಸರಿರ್ಬೋದು, ಇಲ್ಲ ನಮ್ಮ ಯಾವುದೋ ಸಮಾಜದಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನಾವು ವಾಲ್ಮೀಕಿದಿರ್ಬೋದು, ಯಾವುದೇ ಒಂದು ವಿಚಾರ ಅಂಬೇಡ್ಕರ್ದಿರ್ಬೋದು, ಎಲ್ಲ ವಿಚಾರದಲ್ಲಿ ನಾವು ಕೈ ಜೋಡಿಸ್ತೀವಿ, ಎಲ್ಲ ರೀತಿ ಇದೆ. ಕೆಂಪೇಗೌಡರು ನಮ್ಮ ಎಸ್ಪೆಷಲಿ ನಾವು ಬೆಂಗಳೂರಲ್ಲಿದ್ದು ನಾವು ಅತಿ ಹೆಚ್ಚು ಖುಷಿ ಬೀಳೋಂಥ ಜನ ಇರಬೇಕು. ಯಾಕೆಂದರೆ ಇವತ್ತು ನಮ್ಮ ಬೆಂಗಳೂರು ಆ ಒಂದೊಂದು ಕತೆ ಕೇಳ್ತಾ ಇದ್ದರೆ ನಿಜವಾಗ್ಲೂ ನಮ್ಮ ಒಂದು ರೋಮಗಳು ನಿಂತ್ಕೊಳ್ಳುತ್ತೆ. ಯಾಕೆಂದರೆ ಅಷ್ಟು ಸಂತೋಷದ ವಿಚಾರಗಳನ್ನ ನಾವು ಎಲ್ಲ ಸ್ಕೂಲ್ಗಳಲ್ಲೂ ಹೇಳಿದ್ರಲ್ಲ, ರಜದ ವಿಚಾರದಲ್ಲಿ ನಾನು ಹೇಳ್ತೀನಲ್ಲ, ರಜದ ವಿಚಾರ ಕೊಡೋ ಬದಲು ಆ ದಿನ ಸ್ಕೂಲು ಮತ್ತು ಸರ್ಕಾರಿ ಶಾಲೆಗಳ ಮತ್ತು ಎಲ್ಲ ಸರ್ಕಾರಿ ಏನಿದೆಯಲ್ಲ ಕಚೇರಿಗಳು ಎಲ್ಲ ತೆಗೆದು ಆ ಒಂದು ಒಂದು ಪುಷ್ಪಾರ್ಚನೆ ಮಾಡಿ ಅವ್ರ ಬಗ್ಗೆನ ಅಟ್ಲೀಸ್ಟ್ ಒಂದು ಎರಡು ಮಾತುಗಳನ್ನ ಆಡೋ ರೀತಿ ಇದ್ದರೆ ಒಂದು ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ. ಯಾಕೆಂದ್ರೆ ರಜೆ ಕೊಟ್ಟರೆ ಎಲ್ಲರೂ ಮನೇಲಿ ಇರ್ತಾರೆ ಅಷ್ಟೇ. ಯಾಕೆ ರಜೆ ಕೊಡೋದ್ರಿಂದ ಆ ವಿಚಾರವಾಗಿ ಒಂದು ಅವ್ರದ ಒಂದು ಭಾವಚಿತ್ರ ಇಟ್ಟು ಒಂದು ಪೂಜೆ ಮಾಡಿ ಅವ್ರ ಬಗ್ಗೆನ ಎರಡು ಮಾತುಗಳನ್ನ ಮಾತಾಡಿದ್ರೆ ಆ ಒಂದು ವಿಚಾರಗಳು ಎಲ್ಲರಿಗೂ ತಿಳಿಯುವಳಿಕೆ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಯಾಕೆಂದರೆ ಈ ವೇದಿಕೆ ಇವತ್ತು ನಾವು ಈ ಬುಕ್ಕು ಕೊಡೋ ಒಂದು ವಿಚಾರ ಏನಿದೆ ಅಂದರೆ ನಾವು ಅವ್ರನ್ನ ನೋಡಿ ಒಂದು ಕಲ್ತ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಸುಮಾರು ವರ್ಷಗಳಿಂದ ಎಲ್ಲ ಸ್ಕೂಲ್ಗಳಿಗೆ ಕೊಡ್ತಾಯಿದ್ರು, ಅವರು ಒಂದು ನಾವು ಹಾದಿಯಲ್ಲಿ ನಾವು ಬಂದಿದ್ದೀವಿ. ಆದರೆ ಅವರು ನಮ್ಮ ಒಕ್ಕಲಿ ಒಂದು ಶಾಸಕರ ನಮಗೊಂದು ಹೆಮ್ಮೆಯ ವಿಚಾರ. ಅದೇ ರೀತಿ ನಮ್ಮ ಎಲ್ಲ ಪಕ್ಷಾತೀತವಾಗಿ ನಾವೆಲ್ಲ ಒಂದು ನಮ್ಮ ಸಮುದಾಯವನ್ನು ಒಂದು ಒಗ್ಗಟ್ಟು ಮಾಡಿ ಮುಂದೆ ಯಾವುದೇ ಒಳ್ಳೊಳ್ಳೆ ಕಾರ್ಯಗಳು, ಇವತ್ತು ನಮ್ಮ ದೇವರಾಜ್ ಅವರು ಹೇಳ್ದಂಗೆ ಪರಿಸರ ಇರ್ಬೋದು, ನೆಕ್ಸ್ಟು ಆರೋಗ್ಯದ ವಿಚಾರ ಇರ್ಬೋದು, ಮತ್ತು ಏನಿವತ್ತು ಶಾಲೆಯ ಮಕ್ಕಳುಗಳು ಅತಿ ಹೆಚ್ಚಿನ ಉತ್ತೀರ್ಣ ಆದಂಥ ಮಕ್ಕಳಿಗೆ ಒಂದು ಬಹುಮಾನ ಕೊಡೋದು ವಿಚಾರ ಇರ್ಬೋದು, ಮತ್ತು ಬೇರೆ ಯಾವ್ದಾನ ಒಂದು ಅಂಗವಿ ಅಂಗವಿಕಲರಿಗೆ ನೆಕ್ಸ್ಟು ಮುಂದಿನ ವಿಚಾರಗಳಲ್ಲಿ ಅದು ಒಂದಿದೆ ನಮ್ಮಲ್ಲಿ ಅಂಗವಿಕ ಅಂಗವಿಕಲ ಇವರಿಗೆಲ್ಲ ಒಂದು ಏನಾದರೂ ಪ್ರೋತ್ಸಾಹಧನ ಮಾಡೋದ, ಇಲ್ಲ ಅವರಿಗೆಲ್ಲ ಉಚಿತ ಸೈಕಲ್ ವಿತರಣೆ ಮಾಡೋದು ಅನ್ನೋ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ಹಾಗೆ ನಮ್ಮ ಒಂದು ಮುಂದಿನ ಒಂದು ಆಲೋಚನೆ ಏನಂದರೆ, ಇಲ್ಲಿ ಅತಿ ಹೆಚ್ಚು ಮರಗಿಡಗಳನ್ನ ನೆಡಬೇಕು ಮತ್ತು ಏನು ಮಳೆ ನೀರು ಇಂಗುಗುಂಡಿ ಮಾಡುವ ಒಂದು ವಿಚಾರವಾಗಿ ಎಲ್ಲ ಒಂದು ಜನಕ್ಕೆ, ಎಲ್ಲ ಸಮುದಾಯಕ್ಕೆ ಒಂದು ಮನದಟ್ಟು ಮಾಡಬೇಕು. ಯಾಕೆಂದರೆ ಆ ಎರಡು ವಿಚಾರ ಏನಿದೆಯಲ್ಲ, ಎಷ್ಟೋ ಜನಕ್ಕೆ ಒಂದು ವಿಚಾರ ಹೇಳ್ತೀನಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತಾರೆ, ಆಸ್ತಿ ಮಾಡ್ತಾಯಿದ್ದಾರೆ, ಅವ್ರಿಗೆ ಏನು ಬೇಕಾದ್ರೂ ಒಂದು ಸುಸಜ್ಜಿತ ಜೀವನ ನಡೆಸೋಕ್ಕೆ ಅವ್ರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಆದರೆ ಮತ್ತು ಒಂದು ಇಂಗುಗುಂಡಿ ಮಳೆ ನೀರಿಲ್ಲ ಅಂದರೆ ಯಾವುದೇ ರೀತಿ ಏನೇ ಮಾಡಿದ್ರು ಆ ಮಕ್ಕಳಿಗೆ ಅದು ಶಾಶ್ವತ ಇರಲ್ಲ. ಯಾಕಂದರೆ ಇವ್ರು ಹೋದಂಗೆ ಅವರು ಇನ್ನೊಂದು ಎರಡು ದಿನಕ್ಕೆ ಹಿಂದೆ ಹೊರಟೋಗ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಒಂದು ಮರ ನೆಡೆಯೋದು ಮತ್ತು ಇಂಗುಗುಂಡಿ ಮಾಡೋಂಥ ವಿಚಾರವಾಗಿ ಸ್ವಲ್ಪ ಆಲೋಚನೆ ಮಾಡಿದ್ರೆ ಇಡೀ ಪರಿಸರ ಒಳ್ಳೆಯದಾಗುತ್ತೆ, ಅವ್ರ ಮಕ್ಕಳ ಭವಿಷ್ಯಕ್ಕೆ ಮತ್ತು ನಮ್ಮ ಮುಂದಿನ ಜೀವನಕ್ಕೂ ಒಂದು ಒಳ್ಳೆಯದಾಗುತ್ತೆ ಅಂತೇಳಿ ನಾನು ನಮ್ಮ ವೇದಿಕೆ ಕಡೆಯಿಂದ ಒಂದು ಮನವಿ ಮಾಡ್ತಾಯಿದ್ದೀನಿ.